ದೀಪಾವಳಿ ಜಾತ್ರೆ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟ ದೇವಸ್ಥಾನದ ದಿವ್ಯ ದರ್ಶನವನ್ನು ಅಮಾವಾಸ್ಯೆ ಪ್ರಯುಕ್ತ ಅರ್ಪಣೆ ಮಾಡ್ತಾ ಇದ್ದೀನಿ. ಇದೇನಪ್ಪ ಅಮಾವಾಸ್ಯೆ ದೀಪಾವಳಿ ಎರಡು ಹೇಳ್ತಾನೆ ಅನ್ಕೋಬೇಡಿ. ಸೊ ಇವತ್ತು ದೀಪಾವಳಿ ಜಾತ್ರೆಯೂ ಸಹ ಇದೆ, ಅಮಾವಾಸ್ಯೆಯೂ ಸಹ ಇದೆ. ಸೊ ದೇವಾಲಯ ದಿವ್ಯ ದರ್ಶನವನ್ನು ಕಣ್ತುಂಬ್ಕೊಳ್ರಪ್ಪ.
ಗೌರವமான ಸುಂದರಮ್ಮ ಎಲ್ಲಿ ಆರಂಭದ ಮುಂಭಾಗ ಬರಬೇಕು, ನಿಮ್ಮನ್ನು ಕಾಯ್ತಾ ಇದ್ದಾರೆ. ಮಂಚಳ್ಳಿ ರಂಜಿತಾ. ದೇವರಮ್ಮ, ಎಚ್ಡಿ ಕೋಟೆ ದೇವರಮ್ಮ ಇಲ್ಲೇ ಆಲದ ಮರದ ಮುಂಭಾಗ ಬರಬೇಕು.
ಆದದ್ದಣ್ಣ. ಸೊ ನಮ್ಮ ಚಂದದಾರರು ನೋಡಿ ನಮ್ಮ ಗುರುಸ್ತಾರೆ, ಭಾಳ ಖುಷಿ ಆಯಿತು. ಅಮಾವಾಸ್ಯೆ ಪ್ರಯುಕ್ತ, ದೀಪಾವಳಿ ಜಾತ್ರೆ ಪ್ರಯುಕ್ತ ದಯವಿಟ್ಟು ಮಲೆ ಮಹದೇಶ್ವರನ ದರ್ಶನವನ್ನು ಕಣ್ತುಂಬ್ಕೊಳ್ಳಿ. ಒಂದು ಮೆಚ್ಚುಗೆನ ವ್ಯಕ್ತಪಡಿಸಿ ಒಂದು ಕಮೆಂಟ್ ಹಾಕ್ಬಿಟ್ಟು ಶೇರ್ ಮಾಡಿಬಿಡ್ರಪ್ಪ. ಸೊ ಇಷ್ಟೇ ನಾವು ಪಡೆದು ಬಂದಂಥದ್ದು. ಎಲ್ಲ ನಮ್ಮ ಚಂದದಾರರು, ನಮ್ಮ ಫಾಲೋವರ್ಸು. ಸೊ ನಮ್ಮ ವೀಡಿಯೋಗಳು ಹರಸಿ ಹಾರೈಸ್ತಾರೆ. ಬಹಳ ಸಂತೋಷ ಆಯಿತು, ಇನ್ನೇನು ಇಲ್ಲ. ನಾವು ಪಡೆದಂತಹ ಪುಣ್ಯ.
ಅಮಾವಾಸ್ಯೆ ಪ್ರಯುಕ್ತ ನೋಡಿ, ದೀಪಾವಳಿ ಜಾತ್ರೆ ಪ್ರಯುಕ್ತ ನೋಡಿ, ಮಹದೇಶ್ವರರ ನಡುಮಲೆ ಸನ್ನಿಧಿಯ ದೇವಸ್ಥಾನದ ದರ್ಶನವನ್ನು ಅರ್ಪಣೆ ಮಾಡ್ತೀನಿ. ನಾಳೆ ಹಾಲರವಿ ಉತ್ಸವ ಇದೆ. ಸೊ ಹಾಲರವಿ ಉತ್ಸವದ ವಿಡಿಯೋನ ಅರ್ಪಣೆ ಮಾಡ್ತೀನಿ. ಹಾಗೆ ನಾಳಿದ್ದು ಮಹಾರಥೋತ್ಸವ ಇದೆ. ಮಹಾರಥೋತ್ಸವದ ವಿಡಿಯೋ ಸಹ ಅರ್ಪಣೆ ಮಾಡ್ತೀನಿ. ದಯವಿಟ್ಟು ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ. ಮುಂದಿನ ವಿಡಿಯೋಗಳು ನೋಡಿ. ನಮ್ಮ ದೇವಸ್ಥಾನದ ಆನೆಯ ದರ್ಶನವನ್ನು ಒಮ್ಮೆ ಪಡೆಯಿರಿ. ನೀನು ಯಾಕಪ್ಪ ಮಧ್ಯ ಮಧ್ಯ ಕಾಣಿಸ್ಕೊಂಡೆ ಅಂತ ಅನ್ಬೇಡಿ. ಸೊ ಅದಕ್ಕೆ ಕಾರಣ ಇದೆ. ಓಕೆ, ಸಾಕು.
ಊರಿನ ಗ್ರಾಮಸ್ಥರಲ್ಲಿ ವಿನಂತಿ, ಊರಿನ ಗ್ರಾಮಸ್ಥರ ಸಹಕಾರದೊಂದಿಗೆ ನಿಮ್ಮ ಅಕ್ಕಪಕ್ಕದಲ್ಲಿ.